ನಮಸ್ಕಾರ ವೀಕ್ಷಕರೇ, ಹರಿಹರ್ ಪೈಸ್ ಕಿಚನಿಗೆ ಸ್ವಾಗತ. ಇವತ್ತು ನನಗೆ ತುಂಬ ಎಳುತ್ತಾದ ಹಾಗೆ ಬಹಳಷ್ಟು ದೊಡ್ಡ ದೊಡ್ಡನೆಯ ಮರಕೆಸುವಿನ ಎಲೆ ಸಿಕ್ಕಿದೆ. ಮಳೆಗಾಲ ಅಂದಾಗ ಈ ಇದರ ಒಂದು ಏನಾದರೂ ಐಟಮ್ ಮಾಡದೇ ಇದ್ದರೆ ಸಮಾಧಾನವೇ ಇಲ್ಲ. ಅದು ಇಷ್ಟು ಎಳ್ತಾದ ಎಲೆಗಳು ಸಿಕ್ಕಿವೆ ಅಂದರೆ ಬಹಳ ಖುಷಿ. ಎರಡು ಮೂರು ಐಟಮನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ಇವತ್ತು ಮತ್ತೊಂದು ಅತಿ ರುಚಿಕರವಾದ, ಅದು ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಗರಿ ಗರಿಯಾಗಿ ತಿನ್ನುವಂಥ ಒಂದು ಐಟಮನ್ನು ಮಾಡಲಿದ್ದೇನೆ. ಅದೇನು ಅಂತ ನೋಡಬೇಕು ಅಂತೀರಾ? ಇದೇ ನೋಡಿ, ಮರಕೆಸುವಿನ crispy balls. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಳ್ಳಿ. ಎರಡು ಟೇಬಲ್ ಸ್ಪೂನಷ್ಟು ತುಂಬ ನಾನು ಈ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೇನೆ. ಒಂದು ಸಣ್ಣ ಪ್ಯಾನಲ್ಲಿ ಚೆನ್ನಾಗಿ ಡ್ರೈ ಫ್ರೈ ಮಾಡೋಣ. ಒಂದು ಸ್ವಲ್ಪವೂ ಎಣ್ಣೆ ಗಿಣ್ಣೆ ಏನು ಹಾಕ್ದೇ ಅದು ಯೆಲ್ಲೋಯಿಶ್ ಆಗುವವರೆಗೂ ಕೈ ಬಿಡದೆ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಸಾಧಾರಣ ಕೆಂಪು ಯೆಲ್ಲೋಯಿಶ್ ಆಗ್ತಾಯಿದೆ ಅನ್ನುವಾಗಲೇ ನಾನು ಜೀರಿಗೆ ಒಂದು ಸ್ವಲ್ಪ ರುಚಿಗಾಗಿ ಹಾಕ್ಕೊಂಡಿದ್ದೇನೆ. ನೋಡಿ, ಇಷ್ಟು ಫ್ರೈ ಆಯಿತು ಅಂದಾಗ ಆಫ್ ಮಾಡಿ ಬಿಟ್ಟು ತಣಿಸಲಿಟ್ಟು ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಅದರ ಜೊತೆಗೆ ಒಂದು ಐದು ಒಣಮೆಣಸು ಫ್ರೈ ಮಾಡಿದ್ದನ್ನು ತೊಗೊಂಡಿದ್ದೇನೆ. ಒನ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಅದನ್ನು ಪುಡಿ ಮಾಡಿ ಬದಿಗಿಟ್ಕೊಳ್ಳೋಣ. ಇತ್ತ ಈ ಸೊಪ್ಪನ್ನು ಸಣ್ಣಕ್ಕೆ ಸಪೂರವಾಗಿ ಕೊಚ್ಕೊಂಡು ಇಟ್ಕೊಂಡಿದ್ದೇನೆ. ಮತ್ತು ಒಂದು ನೂರೈವತ್ತು ಗ್ರಾಮಷ್ಟು ಅಕ್ಕಿ ಹಿಟ್ಟು, ಅದರ ಜೊತೆಗೆ ನಾವು ಪುಡಿ ಮಾಡಿಟ್ಟಂತಹ ಹಿಟ್ಟು, ಈಗ ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕಂತೂ ಉಪ್ಪು ಮೊದಲೇ ಹಾಕಿಟ್ಟಿತ್ತು. ಸೊ ಇದು ಮತ್ತು ಅಕ್ಕಿ ಹಿಟ್ಟನ್ನು ಹಂತ ಹಂತವಾಗಿ ಹಾಕ್ಕೊಂಡು ಚೆನ್ನಾಗಿ ಡ್ರೈಯಾಗಿ ಫಸ್ಟಿಗೆ ಕಲಿಸ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು. ಅದಕ್ಕೆ ಮೊದಲೇ ನೀರು ಹಾಕ್ಕೊಂಡ್ಬಿಡಬೇಡಿ. ಸೊ ಸ್ವಲ್ಪ ಹಾಕಿ ಕಲಸಿ ನೋಡಿ, ಅದು ಉಂಡೆ ಕಟ್ಟುವ ಕನ್ಸಿಸ್ಟೆನ್ಸಿಗೆ ಬರಬೇಕು. ನೋಡಿ, ಈಗ ಗಟ್ಟಿ ಗಟ್ಟಿಯಾಗಿಯೇ ಕಲಿಸ್ಕೊಳ್ತಾ ಇದ್ದೇನೆ. ಹಂತ ಹಂತವಾಗಿ ಅದು ಚೆನ್ನಾಗಿ ಮೆತ್ತಗಾಗಿ ಅಂಟಂಟಾಗಿ ಬರುತ್ತೆ. ಯಾಕಂದರೆ ಉದ್ದಿನ ಬೇಳೆ ಹಾಕಿರೋದ್ರಿಂದ ಒಳ್ಳೆ ಅಂಟು ಅಕ್ಕಿ ಹಿಟ್ಟು, ಹಾಗಾಗಿ ಅದ್ರ ಜೊತೆಗೆ ಚೆಂದ ಬೆರೆಸಿ ಬರುತ್ತೆ. ಈ ಈ ಥರ ಹಿಟ್ಟಾದ ಮೇಲೆ ನಾವು ಉಂಡೆಗಳನ್ನು ಕಟ್ಟಿ ಒಂದು ಸತಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಅಷ್ಟೊತ್ತಿಗೆ ಎಣ್ಣೆ ಕಾಯುತ್ತೆ. ಎಣ್ಣೆ ಕಾದ ಮೇಲೆ ಅದನ್ನು ಕರಿಯೋದು ಭಾಳ ಸುಲಭವಾಗಿ ಮಾಡುವಂಥ ಒಂದು ಟೇಸ್ಟಿ ಆ್ಯಂಡ್ crispy balls ಅಂತ ಹೇಳ್ಬೋದು. balls ಮಾತ್ರ ಸಣ್ಣದಾಗಬೇಕು, ಗೋಲಿಗಾತ್ರದ್ದಾಗಬೇಕು. ಆವಾಗ ಇಡೀ ಇಡೀ ತಿನ್ನೋಕ್ಕೆ ತುಂಬಾ ಟೇಸ್ಟ್ ಅನಿಸುತ್ತೆ. ಎಣ್ಣೆ ಕಾದಿದೆ ನೋಡಿ, ಉಂಡೆಗಳನ್ನು ಕಟ್ಟಿಟ್ಟಿದ್ದು ರೆಡಿ ಇದೆ. ಈಗ ಬದಿಯಿಂದ ನಿಧಾನವಾಗಿ ಅದನ್ನು ಬೀಳಿಸ್ಕೊಳ್ತಾ ಇದ್ದೇನೆ. ಸಣ್ಣ ಸಣ್ಣದಾಗಿದ್ದರಿಂದ ಎಲ್ಲವೂ ಒಟ್ಟಿಗೆ ನಾನು ಒಂದು ಪ್ಲೇಟಿನದು ಪೂರ್ಣ ಒಟ್ಟಿಗೆ ಕರಿತಾ ಇದ್ದೇನೆ ನೋಡಿ.
ಇದು ಅಷ್ಟೇ ಮೀಡಿಯಮ್ ಉರಿಯಲ್ಲೇ ಕರಿಬೇಕು. ಅದು ಒಂದು ಸತಿ ಸಾಧಾರಣ ಕರಿದು ಬಂದಿದೆ, ಗುಳ್ಳೆಗಳೆಲ್ಲ ಕಡಿಮೆ ಆಗ್ತಾ ಇದೆ ಅನ್ನೋವಾಗ ಅದನ್ನು ಫ್ಲಿಪ್ ಓವರ್ ಮಾಡಬೇಕು, ಅಂದರೆ ಅದನ್ನು ಮಗ್ಚಾಕಬೇಕು. ಹಾಗೆ ಕೈ ಆಡಿಸ್ತಾ ಇರಬೇಕು, ಪೂರ್ತಿ ಮಗ್ಚಾಕೋಕ್ಕಾಗಲ್ಲ ಇದು ಉಂಡೆಗಳಾಗಿದ್ದರಿಂದ. ಸೊ ಕೈ ಆಡಿಸ್ತಾ ಇರಬೇಕು, ಸ್ವಲ್ಪ ಎರಡೂ ಕಡೆಗೆ ಹುರಿದು ಬರೋ ಹಾಗೆ ಕೈ ಆಡಿಸ್ತಾ ಇರಬೇಕು. ಆಮೇಲೆ ಸ ನಿಮಗೆ ಗೊತ್ತಾಗ್ತದೆ ಗುಳ್ಳೆಗಳೆಲ್ಲ ಕಡಿಮೆ ಆಯಿತು ಅನ್ನುವಾಗ crispy ಆಗಿರುತ್ತೆ. ಮೀಡಿಯಮ್ ಉರಿಯಲ್ಲೇ ಇರಬೇಕು, ಇದನ್ನು ಮರಿಬಾರ್ದು. ಎಷ್ಟು ಗರಿ ಗರಿಯಾಗಿ ಕರಿದು ಬಂದಿದೆ ನೋಡಿ. ಈಗ ಸೆಕೆಂಡ್ ರೌಂಡ್ ಹಾಕ್ಕೊಳ್ತಾ ಇದ್ದೇನೆ, ಅದನ್ನು ಹಾಗೆ ಕರಿದು ತೆಗಿತಾ ಇದ್ದೇನೆ ಸಹ. ಸೊ ಒಂದು ಮೂರರಿಂದ ನಾಲ್ಕು ನಿಮಿಷ ಆದರೂ ಕರಿಲಿಕ್ಕೆ ಬೇಕು, ಹೆಚ್ಚಾದರೂ ಆಗ್ಬೋದು. ಮೀಡಿಯಮ್ ಉರಿ ಅಂದ ತಕ್ಷಣ ಸಾಧಾರಣ ನಾಲ್ಕು ನಿಮಿಷ ಅಂತೂ ಆಗೇ ಆಗುತ್ತೆ. ಹೀಗೆ ಬ್ರೌನಿಷ್ ಯೆಲ್ಲೋ ಆಗುವಷ್ಟು ಫ್ರೈ ಮಾಡಿ ಗರಿ ಗರಿ ತಿನ್ನಬೇಕು. ಸುಮಾರು ಬೆಳಗ್ಗೆ ಮಾಡಿದ್ರೂ ಸಂಜೆಯವರೆಗೆ ಗರಿಗರಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಆಗೊಂದು ನನಗೆ ಲೈಕ್ ಕೊಡಿ, ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.